ನಮಸ್ಕಾರಪ್ಪ ಎಲ್ಲ ದೊಡ್ಡ ಮಂದಿಗೆ, ನಾನು ನಿಮ್ಮ ಅಜಿತ್ UK race live ಚಾನಲ್ಗೆ ಸ್ವಾಗತ. ಈಗ ನೀವು ನೋಡ್ತಕ್ಕಂಥ ವಿಡಿಯೋ ಇದ ಗೋಕಾಕ್ ಜೋಡೆತ್ತಿನ ಗಾಡಿ ಷರತ್ತನ್ನು ಬಿಟ್ಟಿರಲ್ರಿ 5 ಲಕ್ಷದ ಬಹುಮಾನದ ಅದ ದೃಶ್ಯ ಅದ. 5 ಲಕ್ಷದ ಬಹುಮಾನ ಶರತ್ ಮುಗಿದು ಅಲ್ಲ, ಶರತ್ ಮುಗಿದ ಬಳಿಕ ಆಮೇಲೆ ಜನ ಎಲ್ಲ ಆ ಕಡೆ ಹೋಗುವಾಗಿನ ದೃಶ್ಯ ಅದ. ನೋಡ್ಬೋದು ಎಷ್ಟು ಪಬ್ಲಿಕ್ ಕೂಡಿತ್ತು ಶರತ್ನ ನೋಡ್ಲಿಕ್ಕ. ಈ ಮಂದಿ ಅಂದ್ರ ಯಾರು ಇವ್ರನ್ನ ಫೋರ್ಸೆಬಲಿ ಕರ್ದಿಲ್ಲ ಏನಿಲ್ಲ. ಅಂದ್ರೆ ಇದೊಂದು ನಾದ ಅವ್ರದ ಎತ್ತಿನ ಮೇಲಿಂದ ಅದೊಂದು ಪ್ರೀತಿ ಮತ್ತ ಶರತ್ ನೋಡ್ಬೇಕಂತಕ್ಕಂತ ಇದೊಂದು ಹುಚ್ಚು. ನೋಡ್ಬೋದು ನೀವು ಎಷ್ಟು ಜನ ಕೂಡೈತಿ. ಎಲ್ಲಿ ನೋಡಿದ್ರೂನು ಬರೀ ಜನನ ಕಾಣತ್ತಿದೆ. ಬಹಳ ಅಂದ್ರ ಬಹಳ ಗರ್ದಿ ಆಗಿತ್ತು, ಅಂದ್ರೆ ಬಹಳ ರಶ್ ಇತ್ತು ಮಂದಿ. ಇದು ಕಾರ್ ಹೆಂಗ್ ನಿಂತೈತಿ ನೋಡ್ರಿ, ಇದು ಕಾರ್ ಹೋಗಕ್ ಜಾಗನೇ ಇಲ್ಲ. ಒಟ್ಟ ಮಂದಿ ಎಲ್ಲಾ ಕಡೆ ಹೆವಿ ಫುಲ್ ಎಲ್ಲಾ ಕಡೆ ರಶ್ ಆಗಿಬಿಟ್ಟೈತಿ ಮಂದಿ. ವಾಪಸ್ ಹೋಗಾಕನು ಜಾಗ ಇರ್ಲಿಲ್ಲ ನೋಡ್ಬೋದು ನೀವು. ನಾವು ಈ ಒಂದು ಟ್ರಾಫಿಕ್ ಒಳಗ ಸಿಕ್ಕೊಂಡ್ ಬಿಟ್ಟಿದ್ದು ವಾಪಸ್ ಬರ್ಬೇಕಾದ್ರ. ಮತ್ತ್ ಇವಾಗ ಇದೇನ ಬೋರ್ಡ್ ಹಿಡ್ಕೊಂಡ್ ಹೊಂಟದಾರಲ್ಲ, ಇವರ ಹರ್ನ್ಯಾ ಪ್ರೇಮಿ ನೋಡ್ರಿ. ಗೋಕಾಕ್ ಹರ್ನ್ಯಾ ಪ್ರೇಮಿ ಅಂದ್ರ ಕೊಲ್ಹಾಪುರ ಹರ್ನ್ಯಾ ಎತ್ತ ಏನೈತಿ ಫೇಮಸ್ ಎತ್ತ. ಆ ಎತ್ತಿನ ಒಂದು ಪೋಸ್ಟರ್ ಹಿಡ್ಕೊಂಡ್ ಅವರೆಲ್ಲ ತಿರುಗಾಡ್ತಿದ್ರು. ಅಂದ್ರ ಅವರ ಆ ಎತ್ತಿನ ಮೇಲಿನ ಅಭಿಮಾನ. ಹೀಗಾಗಿ ಆ ಎತ್ತಿನ ಫೋಟೋನ ಹಾಕಿಸಿ ಅವರ ಎಲ್ರು ಒಂದೇ ತರಹದ ಟಿ ಶರ್ಟ್ ಅನ್ನು ಮಾಡ್ಸಿದ್ರು. ಟಿ ಶರ್ಟ್ ಅನ್ನು ಹಾಕೊಂಡ್ ಮತ್ತ ಅದು ಬ್ಯಾನರ್ ಅನ್ನು ಮಾಡ್ಸಿದ್ರು. ಬ್ಯಾನರ್ ಅನ್ನು ಹಿಡ್ಕೊಂಡ ಅವ್ರ ಇಡೀ ಗೋಕಾಕ್ ಜಾತ್ರೆ ಒಳಗ ಅದ ಶರ್ಟ್ ತುಂಬಾ ಎಲ್ಲ ತಿರ್ಗಾಡತಿದ್ರು. ಇಲ್ಲಿ ನೋಡ್ರಿ ಮ್ಯಾಗೆಲ್ಲ ಜನ ಹೆಂಗ್ ಎಲ್ಲ ಅಂಗಡಿಗಳ ಮ್ಯಾಲ ಮತ್ತ ಅಲ್ಲಿ ಹಾಸ್ಪಿಟಲ್ ಮ್ಯಾಲ ಎಲ್ಲಾ ಕಡೆ ಜನ ನಿಂತಿದ್ರು. ಹೆವಿ ರಶ್ ಆಗಿಬಿಟ್ಟಿತ್ತು ಮಂದಿ ಅಂತ ವಾಪಸ್ ಬರ್ಬೇಕಂದ್ರ. ನೋಡಿ ಹಿಂದ ಇದೇನ್ ನೋಡತಿಲ್ಲ, ಈಗ ಯರಗಟ್ಟಿ ಹೋಗುವ main highway, Yaragatti Saundatti main highway ಇದೆಲ್ಲ ಫುಲ್ ಜಾಮ್ ಆಗಿಬಿಟ್ಟಿತ್ತು. ಮಂದಿ ಅಂತ ಹೆವಿ ರಶ್ ಇತ್ತು. ಅಲ್ಲಿ ನೋಡ್ಬೋದು ಅಲ್ಲಿ ದೊಡ್ಡ ಬಿಲ್ಡಿಂಗ್ ಕಾಣೈತಿ. ಆ ಬಿಲ್ಡಿಂಗ್ ಮ್ಯಾಗ ಮಂದಿ ಹೆಂಗ್ ನಿಂತೈತಿ. ವಾಪಸ್ ಈ ಗಾಡಿ ಮೇಲೆ ನಿಂತೈತಿ. ಫುಲ್ ಎಲ್ಲಾ ಕಡೆ ಅದ ಇದೇನ ರೇಸ್ ಬಿಟ್ಟಲ್ಲ ಅಲ್ಲಿ ಮಟಾನು ಎಲ್ಲಾ ರೇಸ್ ಮುಗಿದ ಬಳಿಕ ಹಿಂಗ ಟ್ರಾಫಿಕ್ ಜಾಮ್ ಆಗಿತ್ತು ವಾಪಸ್. ಮತ್ತ್ ಇವು ಎತ್ತುಗಳು ಇವೇನ್ ಬಂದ್ ನೋಡತ್ತಿಲ್ಲ, ಇವು ರೇಸ್ ಮುಗಿಸ್ಕೊಂಡು ವಾಪಸ್ ಬರತ್ತಿದ್ವು ಇವು ಎತ್ತುಗಳ. ಅವಾಗ ನೋಡ್ಬೋದು ನೀವು ವಿಡಿಯೋದಾಗ ಎತ್ತುಗಳಿಗೆ ಹೋಗಾಕನು ಜಾಸ್ತಿ ಜಾಗ ಇಲ್ಲ ಅಲ್ಲಿ.
ಅಜ್ಜಗಳು ನೋಡ್ರಿ, ಅಟ್ಟೆಲ್ಲ ವಯಸ್ಸಾದ್ರೂನು ಅವ್ರ ರೇಸ್ ನೋಡೋದು ಅವ್ರದೊಂದು ಹುಚ್ಚ. ರೇಸ್ ನೋಡ್ಬೇಕಂತ ಹೆಂಗ್ ಬಂದಿದ್ರು. ಜಾಸ್ತಿ ಆಲ್ಮೋಸ್ಟ್ ಆಲ್ ಅಜ್ಜಗಳೆಲ್ಲ ಬಂದೇ ಬಿಟ್ಟಿದ್ರು, ಎಲ್ಲ ರೈತರವ್ರ. ಎತ್ತಿಗೆ ಸ್ವಲ್ಪ ಏನೋ ಪೆಟ್ಟು ಹತ್ತಿತ್ತು, ಬಿದ್ದ ಕೇಶಿಂದ ಎತ್ತು ಸ್ವಲ್ಪ ರಗತನು ಬಂದಿತ್ತು. ಇಲ್ಲಿ ನೋಡ್ರಿ, ಎತ್ತ ಮುಂದ್ ತಗೊಂಡ್ ಬಂದ ಅವನು ಕೊಳ್ಳ ಹರದ್ರ ಎತ್ತ. ಹಂಗ ಬಂಡಿ ಒಯ್ಯಾಕ ಆಗುದಿಲ್ಲ ಅಂತಂದ ಕೊಳ್ಳ ಹರದ್ರು. ಆಮೇಲೆ ಬಂಡಿ ಹಂಗ ತಗೊಂಡ್ ಹೊಂಟಿದ್ರು ಕೈಯಾಗ. ಇದು ಸಲಗರ್ ಕಾಳ ಎತ್ತ ಮಗ ಮುರಿದಿತ್ತು ಇದ್ರದ. ಆದ್ರೂನು ಹಂಗ ಪಾಪ ಅವ್ರ ಕೈಯಾಗ ಹಿಡ್ಕೊಂಡ್ ಬರತ್ತಿದ್ರ. ಅಲ್ಲಿ ನೋಡ್ರಿ, ಎತ್ತುಗಳು ವಾಪಸ್ ಅಲ್ಲೇನ ಖುಲ್ಲಾ ಜಾಗ ಐತ್ಲ ಎತ್ತುಗಳು ನಿಲ್ಸಾಕ, ಅಲ್ಲಿ ವಾಪಸ್ ಅವ್ರ ಬಂಡಿ ಮತ್ತೆ ಎತ್ತುಗಳು ಒಯ್ಬೇಕಂದ್ರೂನು ಜಾಗ ಇದ್ದಿರ್ಕಿಲ್ಲ, ಅಷ್ಟ್ ರಶ್ ಆಗಿತ್ತು. ಇದ್ ನಡಕ್ ಡಿವೈಡರ್ ಮ್ಯಾಗ ಫುಲ್ ಹೆವಿ ಮಂದಿ ನಿಂತಿದ್ರು. ನೋಡ್ಬೋದು ಅಲ್ಲಿ ಪಾಪ ಎತ್ತಿನ ಮಾಲಕರ ಪರಿಸ್ಥಿತಿ ನೋಡ್ಬೋದು. ಆ ಎತ್ತಿನ ಬಂಡಿ ಅವ್ರ ಮ್ಯಾಲ ಎಬ್ಸ್ಕೊಂಡ್ ಹೊಂಟಿದಾರ ಅಂದ್ರೆ ಎಷ್ಟ್ ಗರ್ದಿ ಇರ್ಬೋದು ನೋಡ್ಬೋದು ಅಲ್ಲಿ ನೀವು. ಪೂರ್ತಿ ಅವ್ರೇನು ಮೊದಲು ಅಲ್ಲಿ ಗಾಡಿ ಕಡೆ ಅವ್ರ ಎತ್ತ ಅದು ಕಟ್ಟಿದ್ರಲ್ಲ, ಅಲ್ಲಿ ಮಟಾನು ಅವ್ರ ಬಂಡಿ ಹಂಗ ಎಬ್ಸ್ಕೊಂಡನ ಹೋಗಿದಾರ ಪಾಪ. ಜನ ಬ್ಯಾರೆದವ್ರಿಗೆ ಇಲ್ದ್ರೂನು ಅವ್ರಿಗೆ ಪಾಪ ಎತ್ತುಗಳಿಗೆ ಮತ್ತ ಎತ್ತಿನ ಮಾಲಕರಿಗೆ ಆಯ್ತು, ಅವ್ರ ಎತ್ತ ಬಂಡಿ ಅದು ಒಯ್ತಿರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಅವ್ರಿಗಾರ ಒಂದ್ ಸ್ವಲ್ಪ ಅನುಕೂಲ ಮಾಡಿ ಜಾಗ ಮಾಡಿ ಕೊಡ್ಬೇಕು. ಆದ್ರೂ ಜನ ಅಷ್ಟೊಂದು ಕೇರ್ ಮಾಡತ್ತಿರ್ಕಿಲ್ಲ. ಅಂದ್ರ ಅವು ಎತ್ತ ಸ್ವಲ್ಪ ಹಿಂದ್ ಉಳ್ದಿದ್ದಿಲ್ಲ, ಹಿಂದ್ ಉಳ್ದ್ ಬಂದ್ ಬಳಿಕ ಅವ್ರಿಗೆ ಹೋಗಾಕ ಹಾದಿ ಸಿಗವಲ್ದಾಗಿತ್ತು ಒಟ್ಟ. ಆದ್ರೂ ಅವ್ರ ಹಂಗ ಎತ್ತುಗಳು ತಗೊಂಡ ಹೋದ್ರು ಒಳಗ. ನೋಡ್ಬೋದು ಅಲ್ಲಿ ಬಂಡಿ ಆದ್ರೂ ಹೆಂಗೆ ಎಬ್ಸ್ಕೊಂಡ್ ಹೋಗತ್ತಾರ. ಮತ್ತ ಅಲ್ಲಿ ಗಾಡಿ ಮ್ಯಾಗ ಅದು ಏನ್ ಮಂದಿ ನಿಂತಿದ್ದ, ಅವಾಗ ಗಾಡಿಗೊಳದಾಗ ಎತ್ತುಗಳನ್ನ ತಗೊಂಡ್ ಬಂದಿದ್ರ. ಅಲ್ಲೇ ಇವ್ರ ಎತ್ತುಗಳನ್ನ ವಾಪಸ್ ತಗೊಂಡ್ ಹೋಗಿ ಮತ್ತ ಅದ್ ಬಂಡಿನೂ ಅಲ್ಲೇ ಒಯ್ಯತ್ತಿದ್ರು. ಆಮೇಲೆ ಇಲ್ಲಿದೆಲ್ಲ ಎತ್ತುಗಳು ಹೋದ ಬಳಿಕ ನಾನು ಅಲ್ಲಿ ಒಳಗ ಹೋದ್ನಿ. ಫಸ್ಟ್, ಸೆಕೆಂಡ್, ಥರ್ಡ್ ಆಗಿದ್ದು ಎತ್ತುಗಳು ನೋಡ್ಬೇಕಂತ ನಾನು ಅಲ್ಲಿ ಹೋದ್ನಿ. ಈ ಒಂದು ಟ್ರಾಫಿಕ್ ದೊಳಗೆ ಯಾರು ಸಿಕ್ಕಿದ್ರೆ ಸ್ವಲ್ಪ ಕಾಮೆಂಟ್ ಮಾಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. Thank you.